ಆತ್ಮೀಯ Jana Kannada TV YouTube ಮಾಧ್ಯಮದ ವೀಕ್ಷಕರೇ, ಅವಳಿ ನಗರದ ಮಹಾನಗರ ಪಾಲಿಕೆಯ ಆಯುಕ್ತರನ್ನು ವರ್ಗಾವಣೆ ಮಾಡಿರುವುದರಿಂದ ಗುತ್ತಿಗೆ ನೌಕರರು ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು ಧರಣಿಯನ್ನು ಮಾಡಿ ತಹಸೀಲ್ದಾರರವರಿಗೆ ಮನವಿಯನ್ನು ಸಲ್ಲಿಸಿದರು. ಆಯುಕ್ತರು ಈಗ ತಾನೇ ಐದು ತಿಂಗಳಿಂದ ಮಹಾನಗರ ಪಾಲಿಕೆಯ ಚುಕ್ಕಾಣಿಯನ್ನು ಹಿಡಿದಿರುತ್ತಾರೆ. ಈ ಐದಾರು ತಿಂಗಳಲ್ಲಿ ಮಹಾನಗರದ ಜನತೆಗೆ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿರುತ್ತಾರೆ. ಆದರೆ ಅವರನ್ನು ವರ್ಗಾವಣೆ ಮಾಡುತ್ತಿರುವುದು ಖಂಡನೀಯ ಎಂದು ಹೇಳುತ್ತಿದ್ದಾರೆ. ಆತ್ಮೀಯರೇ, ನಿಮ್ಮ Jana Kannada TV YouTube ಮಾಧ್ಯಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ Jana Kannada TV ಮಾಧ್ಯಮದ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ಧನ್ಯವಾದಗಳು.
ಸರ್, ಇದು ಮಹಾನಗರ ಪಾಲಿಕೆ ಆಯುಕ್ತರಂತ ಶ್ರೀಯುತ ರುದ್ರೇಶ್ ಗಾಳಿ ಅವರನ್ನು ಏಕಾಏಕಿ ರಾಜ್ಯ ಸರ್ಕಾರ ನಿನ್ನೆ ದಿನ ವರ್ಗಾವಣೆ ಆದೇಶ ಮಾಡಿದ್ವಿ. ಅವರು ಬಂದು ನಾಲ್ಕೂವರೆ ತಿಂಗಳಾಗಿಲ್ಲ, ಇನ್ನು ಐದೂವರೆ ತಿಂಗಳಲ್ಲಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ವಿ, ಏಕಾಏಕಿ ಮಾಡಿದೆ. ಅವರು ಒಳ್ಳೆ ಆಡಳಿತ ನಡೆಸ್ತಾ ಇದ್ರು, ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ರು ಮತ್ತು ಆಡಳಿತ ಆ, ಏನಿದೆ ಯಂತ್ರ ಇದೆ ಅದನ್ನು ಸುಸಜ್ಜಿತ ನಡೆಸುತ್ತಾ ಒಂದು ಒಳ್ಳೆಯ ದಕ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುವಂತ ವ್ಯಕ್ತಿಯನ್ನ ಏಕಾಏಕಿ ತೆಗೆದಿದ್ದಾರೆ. ಅದಕ್ಕಾಗಿ ನಾವು ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘದ ವತಿಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು ರಾಜ್ಯ ಸರ್ಕಾರ ತಕ್ಷಣ ನಮ್ಮ ಮನವಿಯನ್ನು ಪರಿಗಣಿಸಿ ಅವರ ಆದೇಶನ, ವರ್ಗಾವಣೆ ಆದೇಶ ರದ್ದು ಮಾಡಿ ಇಲ್ಲೇ ಸೇವೆ ಮಾಡಕ್ ಕೊಡಬೇಕು. ಯಾವುದೇ ವ್ಯಕ್ತಿ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಅವರು ಒಂದು ತನ್ನ ಸ್ವತಂತ್ರ ನಿರ್ಧಾರದಿಂದ ಒಂದು ಸಂಸ್ಥೆ ಆಗಲಿ ಅಥವಾ ನಗರ ಪಾಲಿಕೆ ಆಗಲಿ ಅಥವಾ ಯಾವುದೇ ಒಂದು ಇಲಾಖೆಯಲ್ಲಿ ಅದು ಸುಧಾರಿಸಬೇಕಂದ್ರೆ ಅವ್ರಿಗೆ ಒಂದು ಸಮಯ ಬೇಕಾಗ್ತೈತಿ. ಮಿನಿಮಮ್ ಎರಡು ವರ್ಷ ಅದು ಸೇವೆ ಮಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರ ಅಂತೇಳಿ ನಾನು ದಯವಿಟ್ಟು ಈ ಮೂಲಕ ಮನವಿ ಮಾಡ್ತೀನಿ.
Okay, thank you, thank you.